Bhairathi Ranagal ರಣಾರ್ಭಟದ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನವೆಂಬರ್ 15ನೇ ತಾರೀಕು ಕರ್ನಾಟಕದಾದ್ಯಂತ bhairathi ranagal ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಯ್ತು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ವಿಶಾಲಾಕ್ಷಿ. bhairathi ranagal ರಣಾರ್ಭಟದ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ನವೆಂಬರ್ 15ನೇ ತಾರೀಕು ಕರ್ನಾಟಕದಾದ್ಯಂತ bhairathi ranagal ಸಿನಿಮಾ ಅದ್ದೂರಿಯಾಗಿ ರಿಲೀಸ್ ಆಯ್ತು. ಸೊ ಭರ್ಜರಿ ಓಪನಿಂಗ್ ಪಡೆದುಕೊಳ್ಳೋದ್ರಲ್ಲಿ ನಮ್ಮ bhairathi ranagal ಚಿತ್ರ ಸಕ್ಸಸ್ಫುಲ್ ಆಗಿದೆ. ಸೊ ಬಿಗ್ ಸ್ಕ್ರೀನ್ ಮೇಲೆ ಕಮಾಲ್ ಮಾಡ್ತಾ ಬಾಕ್ಸ್ ಆಫೀಸ್ ನಲ್ಲಿ ಕೋಟಿ ಕೋಟಿ ಗಳಿಕೆ ಕಂಡು ಒಂದು ಮೈಲ್ ಸ್ಟೋನ್ ಸಿನಿಮಾವಾಗಿ ಮಾರ್ಪಟ್ಟಿದೆ. ವಿಶೇಷ ಅಂದ್ರೆ ಇದು ನಮ್ಮ ಇಂಡಸ್ಟ್ರಿಗೆ ಜೊತೆಗೆ ನಮ್ಮ ಶಿವಣ್ಣ ಕರಿಯರ್ನ ಮೈಲ್ ಸ್ಟೋನ್ ಸಿನಿಮಾ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇದು ಮಫ್ತಿ ಸಿನಿಮಾದ ಪ್ರೀಕ್ವೆಲ್ ಆಗಿದ್ರಿಂದ ಸಾಕಷ್ಟು ನಿರೀಕ್ಷೆಗಳಿದ್ವು ಸಿನಿಮಾದ ಮೇಲೆ. ಆ ಎಲ್ಲಾ ನಿರೀಕ್ಷೆಗಳನ್ನ ಫುಲ್ಫಿಲ್ ಮಾಡಿ ಬರೀ ದೊಡ್ಡ ಮನೆ ಭಕ್ತರನ್ನ ಮಾತ್ರವಲ್ಲ, ಎಲ್ಲಾ ಸ್ಟಾರ್ ನಟರ ಅಭಿಮಾನಿಗಳನ್ನ ಜೊತೆಗೆ ಸಿನಿಮಾ ಪ್ರೇಮಿಗಳನ್ನ ಮೆಚ್ಚಿಸುವಲ್ಲಿ, ಅವರ ಮನಸ್ಸನ್ನ ಗೆಲ್ಲುವಲ್ಲಿ bhairathi ranagal ಚಿತ್ರ ಸಕ್ಸಸ್ಫುಲ್ ಆಗಿದೆ. ಕರ್ನಾಟಕದಲ್ಲಿ ಮಾತ್ರವಲ್ಲ, ಹೊರ ರಾಜ್ಯದಲ್ಲೂ ಕೂಡ bhairathi ranagal ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಎಸ್, ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ. ಮೊದಲಿಗೆ ಕರ್ನಾಟಕದಲ್ಲಿ ಅಷ್ಟೇ ರಿಲೀಸ್ ಆಗಿತ್ತು ಕನ್ನಡ ವರ್ಷನ್. ಇದೀಗ ತೆಲುಗು ಮತ್ತು ತಮಿಳಿನಲ್ಲಿ ರಿಲೀಸ್ ಮಾಡಲಾಗಿದೆ. ಮೈರಾ ಕ್ರಿಯೇಷನ್ಸ್ ಸಂಸ್ಥೆ ಇದನ್ನ ಅಂದ್ರೆ bhairathi ranagal ಸಿನಿಮಾವನ್ನ ಆಂಧ್ರದಲ್ಲಿ ಮತ್ತು ತೆಲಂಗಾಣದಲ್ಲಿ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಅವರು ವಿತರಣೆ ಮಾಡಿದ್ದಾರೆ. ಅಲ್ಲಿ 100ಕ್ಕೂ ಹೆಚ್ಚು ಶೋಗಳು ನಿನ್ನೆ ನವೆಂಬರ್ 29ನೇ ತಾರೀಕು ನಮಗೆ ಹೈದರಾಬಾದಲ್ಲಿ ಸಿಕ್ಕಿದಂತ ಶೋಗಳು 100 ಶೋಗಳು ಸಿಕ್ಕಿದ್ವು. ಶನಿವಾರ ಕೂಡ 100 ಶೋ ಇದೆ. ಈವನ್ ಭಾನುವಾರಕ್ಕೆ ಆ ಸಂಖ್ಯೆ ಹೆಚ್ಚಾಗ್ಬೋದು. ಯಾಕಂದ್ರೆ ಶಿವಣ್ಣ ತೆಲುಗು ಆಡಿಯನ್ಸ್ಗೆ ಏನು ಹೊಸಬ್ರಲ್ಲ. ಗೌತಮಿ ಪುತ್ರ ಶಾತಕರ್ಣಿ ಸಿನಿಮಾದಲ್ಲಿ ನಮ್ಮ ಶಿವಣ್ಣ ಅವರನ್ನ ನೋಡಿ ಮೆಚ್ಕೊಂಡಿದ್ರು. ಜೊತೆಗೆ ಜೈಲರ್ ಸಿನಿಮಾ ರಿಲೀಸ್ ಆದಾಗ ಆ ಸಿನಿಮಾ ತೆಲುಗು ವರ್ಷನ್ ನೋಡಿದಂಥವ್ರು, ಜೊತೆಗೆ ತಮಿಳ್ ವರ್ಷನ್ ನೋಡಿದಂಥವ್ರು ಸೊ ನಮ್ಮ ನರಸಿಂಹನ ಪಾತ್ರವನ್ನ ಹಾಡಿ ಹೊಗಳಿದ್ರು. ಸೊ ಹೀಗಾಗಿ ನಮ್ಮ bhairathi ranagal, ಅದಕ್ಕೂ ಮುಂಚೆ ವೇದ ಸಿನಿಮಾ ಎಲ್ಲಾ ಭಾಷೆಯಲ್ಲೂ, ಕನ್ನಡದ ವೇದ ಸಿನಿಮಾ ಎಲ್ಲ ಪ್ಯಾನ್ ಇಂಡಿಯಾ ಭಾಷೆಯಲ್ಲಿ ರಿಲೀಸ್ ಆಗಿತ್ತು. ಸೊ ಆ ಟೈಮಲ್ಲೂ ಕೂಡ ಶಿವಣ್ಣ ಅವ್ರಿಗೆ ಒಂದು ಗ್ರ್ಯಾಂಡ್ welcome ಸಿಕ್ಕಿತ್ತು. ಇದೀಗ bhairathi ranagal ಸಿನಿಮಾವನ್ನ ಕೂಡ ಅಷ್ಟೇ ಅದ್ದೂರಿಯಾಗಿ ರೆಡ್ ಕಾರ್ಪೆಟ್ ಹಾಕಿ ಆ ಸಿನಿಮಾ ಒಂದು ಅವರ ಇಂಡಸ್ಟ್ರಿಗೆ ಬರಮಾಡ್ಕೊಂಡಿದ್ದಾರೆ. ಹೈದರಾಬಾದಲ್ಲಿ ಒಂದು ದೊಡ್ಡ ಮಟ್ಟದ ಓಪನಿಂಗ್ ಸಿಕ್ಕಿದೆ ನಮ್ಮ ಶಿವಣ್ಣನ bhairathi ranagal ಸಿನಿಮಾಗೆ. ತೆಲುಗು ಕಂಪೇರ್ ಮಾಡಿದ್ರೆ ತಮಿಳಲ್ಲಿ ಒಂದಿಷ್ಟು ಶೋಗಳ ಸಂಖ್ಯೆ ಕಡಿಮೆ. ನವೆಂಬರ್ 29ನೇ ತಾರೀಕು ನಮಗೆ ಬೆರಳೆಣಿಕೆಯಷ್ಟು ಶೋಗಳಷ್ಟೇ ಸಿಕ್ಕಿದ್ವು. ಆದ್ರೆ ಶನಿವಾರ ಮತ್ತೆ ಭಾನುವಾರ ಒಂದು 20 ಶೋಗಳು ತಮಿಳು ಅಂಗಳದಲ್ಲಿ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು. ನಾನು ಅದಕ್ಕೆ ಆರಂಭದಲ್ಲೇ ಹೇಳಿದೆ, ಹೈದರಾಬಾದಲ್ಲಿ ಅಂದ್ರೆ ತೆಲಂಗಾಣದಲ್ಲಿ ಸಿಕ್ಕಂಥದ್ದು, ಆಂಧ್ರ ಪ್ರದೇಶದಲ್ಲಿ ಸಿಕ್ಕಷ್ಟು ಶೋಗಳು ನಮಗೆ ತಮಿಳ್ನಾಡಲ್ಲಿ ಸಿಕ್ಕಿಲ್ಲ. ಅದು ಯಾಕೆ ಅನ್ನುವಂಥ ಕಾರಣ ಗೊತ್ತಿಲ್ಲ. ಯಾಕಂದ್ರೆ ತಮಿಳಿಗೂ ಹೊಸಬ್ರಲ್ಲ ಶಿವಣ್ಣ. ನಾನು ಆಗ್ಲೇ ಹೇಳಿದಾಗ ಜೈಲರ್ ಸಿನಿಮಾದಲ್ಲಿ ಮತ್ತೆ ಕ್ಯಾಪ್ಟನ್ ಮಿಲ್ಲರ್ ಸಿನಿಮಾದಲ್ಲಿ ಶಿವಣ್ಣ ಅವರನ್ನ ನೋಡಿದ್ದಾರೆ, ಅವರ ಅಭಿನಯವನ್ನ ನೋಡಿದ್ದಾರೆ. ಸೊ ಶಿವಣ್ಣ ನಮ್ಮ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಸಿನಿಮಾಗಳನ್ನ ಮಾಡ್ಬೇಕು ಅಂತ ಅಲ್ಲಿನ ಆಡಿಯನ್ಸ್ ಕೇಳ್ಕೊಂಡಿದ್ದುಂಟು. ಸೊ ಆದ್ರೆ ಭೈರತಿ ರಣಗಲ್ ಸಿನಿಮಾಗೆ ಸೀಮಿತ ಶೋಗಳಷ್ಟೇ ಸಿಕ್ಕಿದೆ. ಬಹುಶಃ ಈ ಒಂದು ವೀಕೆಂಡ್ ಅಲ್ಲಿ ಹೆಚ್ಚಾಗ್ಬೋದು, ಅಂದ್ರೆ ಸಂಡೇ ಅವ್ರು ಹೆಚ್ಚು ಶೋಗಳನ್ನ ಕೊಡೋರು ಇದ್ದಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಆದ್ರೆ ನಿನ್ನೆ ಒಂದೇ ದಿನ ತಮಿಳ್ನಾಡಲ್ಲಿ 1 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ ಅಂತೆ ಭೈರತಿ ರಣಗಲ್ ಸಿನಿಮಾದು. ಅದು ಬರೀ ಬೆರಳೆಣಿಕೆಯಷ್ಟು ಶೋಗಳಲ್ಲಿ ಮಾತ್ರ ಪ್ರದರ್ಶನ ಕಂಡ್ರು ಕೂಡ 1 ಕೋಟಿ ಕಮಾಯಿ ಮಾಡುವಲ್ಲಿ bhairathi ranagal ಸಿನಿಮಾ ಸಕ್ಸಸ್ಫುಲ್ ಆಗಿದೆ. ಇನ್ನು ತೆಲಂಗಾಣ ಅಂತ ಬಂದ್ರೆ, ಆಂಧ್ರ ಪ್ರದೇಶ ಅಂತ ಬಂದ್ರೆ ನೂರು ನೂರು ಶೋಗಳು ಸಿಕ್ಕಿದ್ದಾವೆ. ಬಟ್ ಎಷ್ಟು ಕಲೆಕ್ಷನ್ ಅಫಿಷಿಯಲ್ ಆಗಿ ನಮಗೆ ಗೀತಾ ಪಿಕ್ಚರ್ ಸಂಸ್ಥೆ ಕಡೆಯಿಂದ ಸಿಕ್ಕಿಲ್ಲ. ಬಟ್ ಇದೊಂದು ಭೈರತಿ ರಣಗಲ್ ಸಿನಿಮಾ ಒಂದು ಮ್ಯಾಸಿವ್ ಹಿಟ್. ಈ ವರ್ಷದ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳಲ್ಲಿ ಭೈರತಿ ಕೂಡ ಮೊದಲ ಸಾಲಲ್ಲಿ ನಿಲ್ಲುತ್ತೆ. ಸೊ ಇಲ್ಲಿವರೆಗೂ ಎಷ್ಟು ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ ಅನ್ನೋದನ್ನ ಗಮನಿಸ್ತಾ ಹೋದ್ರೆ 3,11,51,000 ಟಿಕೆಟ್ಗಳು ಇಲ್ಲಿವರೆಗೂ ಸೋಲ್ಡ್ ಔಟ್ ಆಗಿದೆ ಅಂತ. ಇದೊಂದು ಕೂಡ ಬಿಗ್ಗೆಸ್ಟ್ ಮೈಲ್ ಸ್ಟೋನ್ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕನ್ನಡ ಸಿನಿಮಾಗಳಿಗೆ ಅಂದ್ರೆ ಕನ್ನಡ ಸಿನಿಮಾ ನೋಡಕ್ಕೆ ಥಿಯೇಟರ್ಗೆ ಪ್ರೇಕ್ಷಕರು ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬೇರೆ ಭಾಷೆಯ ಸಿನಿಮಾಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದಾರೆ ಅನ್ನುವಂತ ನಿಟ್ಟಿನಲ್ಲಿ ಟಾಕ್ ಆಗ್ತಾ ಇತ್ತು. ಆದ್ರೆ ಭೈರತಿ ರಣಗಲ್ ಚಿತ್ರ ರಿಲೀಸ್ ಆದ್ಮೇಲೆ ಫ್ಯಾಮಿಲಿ ಆಡಿಯನ್ಸ್ ಬರೋದಕ್ಕೆ ಶುರು ಆಗಿದ್ದಾರೆ. ಹೀಗಾಗಿ ಕುಟುಂಬ ಸಮೇತ ಎಲ್ಲರೂ ಬಂದು ನೋಡ್ತಾ ಇರೋದ್ರಿಂದ ಕರ್ನಾಟಕದಲ್ಲಿ ಬಿಗ್ಗೆಸ್ಟ್ ಹಿಟ್ ಆಯ್ತು. ಈವನ್ ತೆಲುಗುನಲ್ಲೂ ಕೂಡ ಒಂದು ಅದ್ದೂರಿ ಓಪನಿಂಗ್ ಪಡೆದುಕೊಂಡಿದೆ. ಅಲ್ಲಿ ಎಷ್ಟು ಕಲೆಕ್ಷನ್ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನು ಮಲಯಾಳಂ ವರ್ಷನ್ ಮತ್ತೆ ಹಿಂದಿ ವರ್ಷನ್ ಇನ್ನೂ ರಿಲೀಸ್ ಆಗ್ಬೇಕಾಗಿದೆ. ಬಟ್ ಭೈರತಿ ರಣಗಲ್ ಕರ್ನಾಟಕದಲ್ಲಿ ಮಾತ್ರವಲ್ಲ, ಹೈದರಾಬಾದಲ್ಲೂ ಮತ್ತೆ ತಮಿಳುನಾಡು ಸ್ಟೇಟ್ಗಳಲ್ಲೂ ಕೂಡ ನಮ್ಮ ಒಂದು ಭೈರತಿ ರಣಗಲ್ಗೆ ಭರ್ಜರಿ ಓಪನಿಂಗ್ ಸಿಕ್ಕಿದೆ. ಅಲ್ಲಿನ ಸಿನಿಮಾಗಳಿಗೆ ಎಕ್ಸಾಂಪಲ್ ಕಂಗುವಾ ಸಿನಿಮಾ, ಆ ಸಿನಿಮಾಗೆ ನಮ್ಮ ಭೈರತಿ ರಣಗಲ್ ಕಾಂಪಿಟೇಟರ್ ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಂಗುವಾ ಕಲೆಕ್ಷನ್ ಡಿಸಾಸ್ಟರ್ ಪಟ್ಟಿ ಸೇರಿದೆ. ಸೊ ಆದ್ರೆ ಭೈರತಿ ರಣಗಲ್ ಸಿನಿಮಾ 2 ವಾರ ಪ್ರದರ್ಶನ ಕೊಂಡು ಕರ್ನಾಟಕದಲ್ಲಿ ಸುಮಾರು 30 ಕೋಟಿ ಕಲೆಕ್ಷನ್ ಮಾಡಿದೆ ಅನ್ನುವಂಥದ್ದು ಪ್ರಿಡಿಕ್ಟ್. ಅಂದ್ರೆ ಗಾಂಧಿನಗರದ ಸಿನಿಮಾ ಪಂಡಿತರ ಲೆಕ್ಕಾಚಾರದ ಪ್ರಕಾರ 2 ವಾರಕ್ಕೆ 30 ಕೋಟಿ ಕಲೆಕ್ಷನ್ ಆಗಿದೆ ಅಂತೆ. ಬಟ್ ಇದನ್ನ ಅಫಿಷಿಯಲ್ ಆಗಿ ಗೀತಾ ಪಿಕ್ಚರ್ಸ್ನವರು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡದೆ ಹೋದ್ರು 2 ವಾರಕ್ಕೆ 30 ಕೋಟಿ ಕಲೆಕ್ಷನ್ ಆಗಿದೆ. ಇನ್ನು ಮೂರನೇ ವಾರಕ್ಕೂ ಕೂಡ ನಾಗಾಲೋಟವನ್ನ ಮುಂದುವರಿಸಿದೆ. ನವೆಂಬರ್ 15ಕ್ಕೆ ಸಿನಿಮಾ ರಿಲೀಸ್ ಆಯ್ತು, 2 ವಾರ ಆಯ್ತು. ಈಗ ಮೂರನೇ ವಾರ ರನ್ನಿಂಗ್ ಸಕ್ಸಸ್ಫುಲಿ ಪ್ರದರ್ಶನ ಕಾಣ್ತಿರ್ತಕ್ಕಂಥದ್ದು. ಹೀಗಾಗಿ ನಿರ್ಮಾಪಕರು ಗೀತಾ ಪಿಕ್ಚರ್ಸ್ ಅವರು ಶಿವಣ್ಣ ಅವರ ಪತ್ನಿ geetha shivarajkumar ಅವರೇ ಆಗಿರೋದ್ರಿಂದ ಸೊ ಇಡೀ ತಂಡದಲ್ಲಿ ಒಂದು ಸಂತಸದ ಸಂಭ್ರಮದ ವಾತಾವರಣ ಮನೆ ಮಾಡಿದೆ. ಅಟ್ the same time ಎಲ್ಲಾ ಕಡೆ ಕರ್ನಾಟಕದಷ್ಟೇ ಒಂದು ಭರ್ಜರಿ ರೆಸ್ಪಾನ್ಸ್ ನಮ್ಮ ಅಕ್ಕಪಕ್ಕದ ರಾಜ್ಯಗಳಿಂದ ಸಿಗ್ತಾ ಇರೋದು ಇದು ಗೀತಾ ಪಿಕ್ಚರ್ ಸಂಸ್ಥೆಗೆ ನಿಜವಾಗ್ಲೂ ಕೂಡ ಒಂದು ಹೆಮ್ಮೆಯ ವಿಷಯ. ಸೊ ಎನಿವೇ, ನಮ್ಮ ಕನ್ನಡ ಸಿನಿಮಾಗಳಿಗೆ ಇದೇ ರೀತಿಯ ಪ್ರೀತಿ ಪ್ರೋತ್ಸಾಹ ಸಿಗ್ತಾ ಇರಲಿ ಹೊರ ರಾಜ್ಯದಲ್ಲೂ ಕೂಡ. ಯಾಕಂದ್ರೆ ಹೊರ ರಾಜ್ಯದ ಸಿನಿಮಾಗಳು ನಮ್ಮಲ್ಲಿ ರಿಲೀಸ್ ಆದಂತ ಸಂದರ್ಭದಲ್ಲಿ ಅಷ್ಟೇ ರೀತಿಯ ಒಂದು ಪ್ರೋತ್ಸಾಹ ಸಿಗುತ್ತೆ, ಜಾಸ್ತಿ ಸ್ಕ್ರೀನ್ಸ್ಗಳು ನಮ್ಮ ಕರ್ನಾಟಕದಲ್ಲಿ ಸಿಗುತ್ತೆ. ಅದನ್ನ ಲೆಕ್ಕ ಹಾಕೊಂಡು ತಮಿಳ್ನಾಡಲ್ಲೂ ಕೂಡ ಭೈರತಿ ರಣಗಲ್ ಸಿನಿಮಾಗೆ ಹೆಚ್ಚು ಶೋಗಳನ್ನ ಕೊಟ್ರೆ ಅಲ್ಲಿನ ಆಡಿಯನ್ಸ್ ಕೂಡ ನಮ್ಮ ಭೈರತಿ ರಣಗಲ್ ಸಿನಿಮಾ ನೋಡಿ ಮೆಚ್ಕೊಳ್ತಾರೆ. ಆಲ್ರೆಡಿ ವಿಮರ್ಶಕರು, ಯೂಟ್ಯೂಬರ್ಸ್ಗಳು ರಿವ್ಯೂಗಳನ್ನ ಮಾಡಿದ್ದಾರೆ. bhairathi ranagal ಸಿನಿಮಾದ ಕಾನ್ಸೆಪ್ಟ್ ನ, ಒಂದು ಜಾನರ್ನ, ಅದರಲ್ಲಿ ಅಭಿನಯ ಮಾಡಿದಂತ ಎಲ್ಲಾ ಕಲಾವಿದರುಗಳನ್ನು ಕೂಡ ಕೊಂಡಾಡ್ತಾ ಇದ್ದಾರೆ. ಎನಿವೆ, ನಾನು ಆಗ್ಲೇ ಹೇಳಿದಾಗ ಇದು ಈ ವರ್ಷದ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ.
ಇಂತಹ ಮೈಲ್ ಸ್ಟೋನ್ ಸಿನಿಮಾಗಳು ಮತ್ತಷ್ಟು ಬರ್ತಾ ಇರ್ಲಿ. ಶಿವಣ್ಣ ಇದೇ ರೀತಿ ನಮ್ಮ ಕರುನಾಡ ಜನತೆಯನ್ನ ಜೊತೆಗೆ ಪರಭಾಷಾ ಸಿನಿಮಾ ಪ್ರೇಕ್ಷಕರನ್ನ ರಂಜಿಸ್ತಾ ಇರ್ಲಿ ಅನ್ನೋದೇ ನಮ್ಮ Guarantee News ಚಾನೆಲ್ ಆಶಯ ಕೂಡ. ಇದು ಈ ಕ್ಷಣದ ಸ್ಪೆಷಲ್. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಪಂಪಾಪತಿ ಜೊತೆ Vishalakshi, entertainment bureau, guarantee news.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.